Sankshipta Shri Shivapurana Shri Shatarudra ಸಂಹಿತೆ. ಭಗವಾನ್ ಶಿವನ ದ್ವಿಜೇಶ್ವರಾವತಾರದ ಕಥೆ, ರಾಜ ಭದ್ರಾಯು ಮತ್ತು ರಾಣಿ ಕೀರ್ತಿಮಾಲಿನಿಯ ಧರ್ಮದ ದೃಢತೆಯ ಪರೀಕ್ಷೆ. ಅನಂತರ ವೈಶ್ಯನಾಥ ಅವತಾರವನ್ನು ವರ್ಣಿಸಿ ನಂದೀಶ್ವರನು ದ್ವಿಜೇಶ್ವರಾವತಾರದ ಪ್ರಸಂಗವನ್ನು ತಿಳಿಸುತ್ತಾ ಹೇಳಿದರು, ಅಯ್ಯ, ನೃಪಶ್ರೇಷ್ಠ ಭದ್ರಾಯುವಿನ ಪರಿಚಯ ಮೊದಲಿಗೆ ಮಾಡಿಸಲಾಗಿತ್ತು. ಅವನ ಮೇಲೆ ಭಗವಾನ್ ಶಿವನು ವೃಷಭ ರೂಪದಿಂದ ಅನುಗ್ರಹ ಮಾಡಿದ್ದನು. ಆ ನರೇಶನ ಧರ್ಮವನ್ನು ಪರೀಕ್ಷಿಸಲಿಕ್ಕಾಗಿ ಭಗವಂತನು ಪುನಃ ದ್ವಿಜೇಶ್ವರ ರೂಪದಿಂದ ಪ್ರಕಟನಾಗಿದ್ದನು. ವೃಷಭರ ಪ್ರಭಾವದಿಂದ ರಣಾಂಗಣದಲ್ಲಿ ಶತ್ರುಗಳ ಮೇಲೆ ವಿಜಯವನ್ನು ಪಡೆದು ಶಕ್ತಿಶಾಲಿ ರಾಜಕುಮಾರ ಭದ್ರಾಯುವು ರಾಜಸಿಂಹಾಸನವನ್ನು ಏರಿದಾಗ ಚಿತ್ರಾಂಗದ ರಾಜನ ಮತ್ತು ಸೀಮಂತಿನಿಯ ಪುತ್ರಿ ಸಾಧ್ವಿ ಕೀರ್ತಿಮಾಲಿನಿಯೊಂದಿಗೆ ವಿವಾಹವಾಯಿತು. ಒಮ್ಮೆ ಭದ್ರಾಯು ರಾಜನು ತನ್ನ ಧರ್ಮಪತ್ನಿಯೊಂದಿಗೆ ವಸಂತ ಋತುವಿನಲ್ಲಿ ವನವಿಹಾರಕ್ಕಾಗಿ ಒಂದು ಗೊಂಡಾರಣ್ಯವನ್ನು ಪ್ರವೇಶಿಸಿದನು. ಅವನ ಪತ್ನಿಯು ಶರಣಾಗತ ಜನರನ್ನು ಪಾಲಿಸುವವಳಾಗಿದ್ದಳು. ರಾಜನ ನಿಯಮವೂ ಹೀಗೆಯೇ ಇತ್ತು. ಈ ರಾಜ ದಂಪತಿಗಳಿಗೆ ಧರ್ಮದಲ್ಲಿ ಎಷ್ಟು ದೃಢತೆ ಇದೆ ಎಂಬುದನ್ನು ಪರೀಕ್ಷಿಸಲು ಪಾರ್ವತಿ ಸಹಿತ ಭಗವಾನ್ ಶಿವನು ಒಂದು ಲೀಲೆಯನ್ನು ರಚಿಸಿದನು. ಶಿವೆ ಮತ್ತು ಶಿವನು ಆ ವನದಲ್ಲಿ ಬ್ರಾಹ್ಮಣ ದಂಪತಿಗಳಾಗಿ ಪ್ರಕಟರಾದರು. ಅವರು ಲೀಲೆಯಿಂದ ಒಂದು ಮಾಯಾಮಯ ಹುಲಿಯನ್ನು ನಿರ್ಮಿಸಿದರು. ಅವರಿಬ್ಬರೂ ಭಯದಿಂದ ವಿಹ್ವಲರಾಗಿ ಹುಲಿಯಿಂದ ಸ್ವಲ್ಪ ದೂರದಲ್ಲಿ ಅಳುತ್ತಾ ಚೀರುತ್ತಾ ಓಡತೊಡಗಿದರು ಮತ್ತು ಆ ಹುಲಿಯು ಅವರನ್ನು ಹಿಂಬಾಲಿಸಿತು. ರಾಜನು ಅವರನ್ನು ಈ ಸ್ಥಿತಿಯಲ್ಲಿ ನೋಡಿದನು. ಆ ಬ್ರಾಹ್ಮಣ ದಂಪತಿಗಳು ಭಯದಿಂದ ವಿಹ್ವಲರಾಗಿ ಮಹಾರಾಜನಲ್ಲಿ ಶರಣಾದರು ಹಾಗೂ ಇಂತೆಂದರು. ಬ್ರಾಹ್ಮಣ ದಂಪತಿಗಳು ಹೇಳಿದರು, ಮಹಾರಾಜರೇ, ನಮ್ಮನ್ನು ರಕ್ಷಿಸು, ರಕ್ಷಿಸು, ಆ ಹುಲಿಯು ನಮ್ಮನ್ನು ತಿನ್ನಲು ಬರುತ್ತಿದೆ. ಸಮಸ್ತ ಪ್ರಾಣಿಗಳಿಗೆ ಕಾಲನಂತೆ ಭಯವನ್ನುಂಟು ಮಾಡುವ ಈ ಹಿಂಸಕ ಪ್ರಾಣಿಯು ನಮ್ಮನ್ನು ತಿಂದು ಬಿಡುವ ಮೊದಲೇ ನೀನು ನಮ್ಮನ್ನು ಕಾಪಾಡು. ಅವರಿಬ್ಬರ ಕರುಣಾಕ್ರಂದನವನ್ನು ಕೇಳಿ ಮಹಾವೀರ ರಾಜನು ಧನುಸ್ಸನ್ನೆತ್ತಿಕೊಂಡಾಗಲೇ ಆ ವ್ಯಾಘ್ರವು ಅವನ ಹತ್ತಿರಕ್ಕೆ ಬಂದು ಅದು ಬ್ರಾಹ್ಮಣಿಯನ್ನು ಹಿಡಿದುಕೊಂಡಿತು. ಆ ಬಡಪಾಯಿ, ಅಯ್ಯೋ ಸ್ವಾಮಿ, ನಾಥನೇ, ಹಾ ಪ್ರಾಣವಲ್ಲಭನೇ, ಹಾ ಶಂಭುವೇ, ಜಗದ್ಗುರುವೇ ಮುಂತಾಗಿ ಹೇಳುತ್ತಾ ಅಳುತ್ತಾ ವಿಲಪಿಸತೊಡಗಿದಳು. ವ್ಯಾಘ್ರವು ಬಹಳ ಭಯಾನಕವಾಗಿತ್ತು. ಅದು ಬ್ರಾಹ್ಮಣಿಯನ್ನು ನುಂಗಬೇಕೆಂದು ಇರುವಾಗ ಭದ್ರಾಯುವು ಹರಿತವಾದ ಬಾಣದಿಂದ ಅದರ ಮರ್ಮಸ್ಥಾನಕ್ಕೆ ಆಘಾತ ಮಾಡಿದನು. ಆದರೆ ಆ ಬಾಣದಿಂದ ಆ ಬಲಿಷ್ಠ ಹುಲಿಗೆ ಕೊಂಚವೂ ನೋವಾಗದೆ ಬ್ರಾಹ್ಮಣಿಯನ್ನು ಬಲವಂತವಾಗಿ ಎಳೆದುಕೊಂಡು ದೂರದವರೆಗೆ ಹೋಯಿತು. ತನ್ನ ಪತ್ನಿಯು ಹುಲಿಯ ಹಿಡಿತದಲ್ಲಿ ಬಿದ್ದಿರುವುದನ್ನು ನೋಡಿ ಬ್ರಾಹ್ಮಣನಿಗೆ ಅತೀವ ದುಃಖವಾಯಿತು ಹಾಗೂ ಪದೇ ಪದೇ ಅಳತೊಡಗಿದನು.
ಬಹಳ ಹೊತ್ತು ಅತ್ತು ಅವನು ಭದ್ರಾಯು ರಾಜನಲ್ಲಿ ಹೇಳಿದನು, ರಾಜನೇ, ನಿನ್ನ ಆ ದೊಡ್ಡ ದೊಡ್ಡ ಅಸ್ತ್ರಗಳೆಲ್ಲಿವೆ? ದುಃಖಿಗಳನ್ನು ರಕ್ಷಿಸುವಂತಹ ನಿನ್ನ ವಿಶಾಲ ಧನುಷ್ಯವೆಲ್ಲಿ? ನಿನ್ನಲ್ಲಿ ಹನ್ನೆರಡು ಸಾವಿರ ಆನೆಗಳ ಬಲವಿದೆ ಎಂದು ಕೇಳಿದ್ದೆ, ಅದು ಎಲ್ಲಿಗೆ ಹೋಯಿತು? ನಿನ್ನ ಶಂಖ, ಖಡ್ಗ ಹಾಗೂ ಮಂತ್ರಾಸ್ತ್ರವಿದ್ಯೆಯಿಂದ ಏನು ಲಾಭವಾಯಿತು? ಇತರರು ಕ್ಷೀಣರಾಗುವುದರಿಂದ ರಕ್ಷಿಸುವುದು ಕ್ಷತ್ರಿಯರ ಪರಮಧರ್ಮವಾಗಿದೆ. ಧರ್ಮಜ್ಞನಾದ ರಾಜನು ತನ್ನ ಧನ ಪ್ರಾಣಗಳನ್ನಾದರೂ ಕೊಟ್ಟು ಶರಣು ಬಂದಿರುವ ದೀನ ದುಃಖಿಗಳನ್ನು ರಕ್ಷಿಸಬೇಕು. ಪೀಡಿತರ ಪ್ರಾಣವನ್ನು ರಕ್ಷಿಸಲಾರದ ಕ್ಷತ್ರಿಯನು ಬದುಕಿರುವುದಕ್ಕಿಂತ ಸಾಯುವುದೇ ಮೇಲು. ಈ ಪ್ರಕಾರವಾಗಿ ಬ್ರಾಹ್ಮಣನ ವಿಲಾಪ ಮತ್ತು ಅವನ ಬಾಯಿಯಿಂದ ತನ್ನ ಪರಾಕ್ರಮದ ನಿಂದೆಯನ್ನು ಕೇಳಿ ರಾಜನು ಶೋಕದಿಂದ ಮನಸ್ಸಿನಲ್ಲೇ ಹೀಗೆ ಯೋಚಿಸಿದನು, ಅಯ್ಯೋ, ಇಂದು ಭಾಗ್ಯವು ವಿಪರೀತವಾದಾಗ ನನ್ನ ಪರಾಕ್ರಮವು ನಷ್ಟವಾಯಿತಲ್ಲ. ಆದ್ದರಿಂದ ನನ್ನ ಸಂಪತ್ತು, ರಾಜ್ಯ, ಆಯಸ್ಸು ಕೂಡ ನಿಶ್ಚಯವಾಗಿ ನಾಶವಾಗಿ ಹೋಯಿತು. ಚರಣಗಳಲ್ಲಿ ಬಿದ್ದುಕೊಂಡು ಅವನಿಗೆ ಧೈರ್ಯ ಹೇಳುತ್ತಾ ನುಡಿದನು, ಬ್ರಾಹ್ಮಣನೇ, ನನ್ನ ಪರಾಕ್ರಮವು ನಷ್ಟವಾಯಿತು. ಮಹಾಮತಿಯೇ, ಕ್ಷತ್ರಿಯಾಧಮನಾದ ನನ್ನ ಮೇಲೆ ಕೃಪೆ ತೋರಿ ಶೋಕವನ್ನು ಬಿಟ್ಟು ಬಿಡಿರಿ. ನಾನು ನಿಮಗೆ ಮನೋವಾಂಛಿತ ಪದಾರ್ಥಗಳನ್ನು ಕೊಡುವೆನು. ಈ ರಾಜ್ಯ, ರಾಣಿ, ನನ್ನ ಶರೀರ ಎಲ್ಲವೂ ನಿಮ್ಮ ಅಧೀನವಾಗಿದೆ. ತಾವು ಏನು ಬಯಸುವಿರಿ ಹೇಳಿರಿ. ಬ್ರಾಹ್ಮಣನು ಹೇಳಿದನು, ರಾಜನೇ, ಕುರುಡನಿಗೆ ಕನ್ನಡಿಯಿಂದ ಏನು ಲಾಭ? ಭಿಕ್ಷೆ ಎತ್ತಿ ಜೀವನ ನಿರ್ವಹಿಸುವವನು ಅನೇಕ ಮನೆಗಳನ್ನು ಪಡೆದು ಏನು ಮಾಡುವುದು? ಮೂರ್ಖನಾದವನಿಗೆ ಪುಸ್ತಕದಿಂದ ಏನು ಲಾಭ? ಪತ್ನಿಯೇ ಬಳಿಯಲ್ಲಿ ಇಲ್ಲದಿರುವವನು ಧನ ಪಡೆದು ಏನು ಮಾಡಿಯಾನು? ನನ್ನ ಪತ್ನಿಯು ಹೊರಟು ಹೋದಳು. ನಾನು ಎಂದೂ ಕಾಮಸುಖವನ್ನು ಅನುಭವಿಸಲಿಲ್ಲ. ಆದ್ದರಿಂದ ಕಾಮಭೋಗಕ್ಕಾಗಿ ನೀನು ನಿನ್ನ ಈ ರಾಣಿಯನ್ನು ನನಗೆ ಕೊಡು. ರಾಜನು ಹೇಳಿದನು, ಬ್ರಾಹ್ಮಣನೇ, ಏನು ಇದೇ ನಿನ್ನ ಧರ್ಮವಾಗಿದೆಯೇ? ನಿನ್ನ ಗುರುಗಳು ಇದನ್ನೇ ಉಪದೇಶಿಸಿರುವರೇ? ಪರಸ್ತ್ರೀಯ ಸ್ಪರ್ಶವು ಸ್ವರ್ಗ ಹಾಗೂ ಸತ್ಕೀರ್ತಿಯನ್ನು ಹಾನಿ ಮಾಡುತ್ತದೆ ಎಂಬುದು ನೀನು ತಿಳಿದಿಲ್ಲವೇ? ಪರಸ್ತ್ರೀಯ ಉಪಭೋಗದಿಂದ ಉಂಟಾದ ಪಾಪವನ್ನು ನೂರಾರು ಪ್ರಾಯಶ್ಚಿತಗಳಿಂದಲೂ ತೊಳೆಯಲಾಗುವುದಿಲ್ಲ. ಬ್ರಾಹ್ಮಣನು ಹೇಳಿದನು, ರಾಜನೇ, ನಾನು ನನ್ನ ತಪಸ್ಸಿನಿಂದ ಭಯಂಕರವಾದ ಬ್ರಹ್ಮಹತ್ಯೆ ಮತ್ತು ಮದಿರಾಪಾನದಂತಹ ಪಾಪಗಳನ್ನು ನಾಶ ಮಾಡಿಬಿಡಬಲ್ಲೆ. ಹಾಗಿರುವಾಗ ಪರಸ್ತ್ರೀ ಸಂಗಮ ಯಾವ ಲೆಕ್ಕ? ಆದ್ದರಿಂದ ನೀನು ನಿನ್ನ ಈ ಭಾರ್ಯೆಯನ್ನು ನನಗೆ ಅವಶ್ಯವಾಗಿ ಕೊಡು. ಇಲ್ಲದಿದ್ದರೆ ನೀನು ನಿಶ್ಚಯವಾಗಿ ನರಕಕ್ಕೆ ಹೋಗುವೆ. ಬ್ರಾಹ್ಮಣನ ಮಾತಿನ ಕುರಿತು ಮನಸ್ಸಿನಲ್ಲಿ ವಿಚಾರ ಮಾಡಿದನು. ಬ್ರಾಹ್ಮಣನ ಪ್ರಾಣಗಳನ್ನು ರಕ್ಷಿಸದಿದ್ದರೆ ಮಹಾಪಾಪ ಉಂಟಾದೀತು. ಆದ್ದರಿಂದ ಇದರಿಂದ ಬದುಕುಳಿಯಲು ಪತ್ನಿಯನ್ನು ಕೊಟ್ಟು ಬಿಡುವುದೇ ಶ್ರೇಷ್ಠವಾಗಿದೆ. ಈ ಶ್ರೇಷ್ಠ ಬ್ರಾಹ್ಮಣನಿಗೆ ನನ್ನ ಪತ್ನಿಯನ್ನು ಕೊಟ್ಟು ನಾನು ಪಾಪದಿಂದ ಮುಕ್ತನಾಗಿ ಶೀಘ್ರವಾಗಿ ಅಗ್ನಿ ಪ್ರವೇಶ ಮಾಡುವೆನು. ಹೀಗೆ ನಿಶ್ಚಯಿಸಿ ರಾಜನು ಬೆಂಕಿಯನ್ನು ಉರಿಸಿ ಬ್ರಾಹ್ಮಣನನ್ನು ಕರೆದು ಅವನಿಗೆ ತನ್ನ ಪತ್ನಿಯನ್ನು ಕೊಟ್ಟು ಬಿಟ್ಟನು. ಅನಂತರ ಸ್ನಾನ ಮಾಡಿ ಪವಿತ್ರನಾಗಿ ದೇವತೆಗಳಿಗೆ ವಂದಿಸಿ ಅವನು ಅಗ್ನಿಗೆ ಎರಡು ಬಾರಿ ಪ್ರದಕ್ಷಿಣೆ ಮಾಡಿ ಏಕಾಗ್ರ ಚಿತ್ತನಾಗಿ ಭಗವಾನ್ ಶಿವನನ್ನು ಧ್ಯಾನಿಸಿದನು.
ಹೀಗೆ ರಾಜನು ಅಗ್ನಿಗೆ ಹಾರಲು ಉದ್ಯುಕ್ತನಾಗಿರುವುದನ್ನು ನೋಡಿ ಜಗತ್ಪತಿ ಭಗವಾನ್ ವಿಶ್ವನಾಥನು ಅಲ್ಲಿ ಪ್ರಕಟನಾದನು. ಅವನಿಗೆ ಐದು ಮುಖಗಳಿದ್ದು ತಲೆಯಲ್ಲಿ ಚಂದ್ರಕಲಾ ಆಭೂಷಣವಿತ್ತು. ಪಿಂಗಳ ಜಟೆಗಳು ಶೋಭಿಸುತ್ತಿದ್ದವು. ಅವನು ಕೋಟಿ ಕೋಟಿ ಸೂರ್ಯನಂತೆ ತೇಜಸ್ವಿಯಾಗಿದ್ದನು. ಕೈಗಳಲ್ಲಿ ತ್ರಿಶೂಲ, ಖಟ್ವಾಂಗ, ಕುಠಾರ, ಗುರಾಣಿ, ಮೃಗ, ಅಭಯ, ವರದ ಮತ್ತು ಪಿನಾಕವನ್ನು ಧರಿಸಿದ್ದನು. ವೃಷಭನ ಮೇಲೆ ಕುಳಿತಿರುವ ಭಗವಾನ್ ನೀಲಕಂಠನನ್ನು ರಾಜನು ಪ್ರತ್ಯಕ್ಷವಾಗಿ ತನ್ನ ಎದುರಿಗೆ ನೋಡಿದನು. ಅವನ ದರ್ಶನದಿಂದ ಉಂಟಾದ ಆನಂದದಿಂದ ರಾಜ ಭದ್ರಾಯುವು ಕೈಜೋಡಿಸಿ ಸ್ತುತಿಸಿದನು. ರಾಜನು ಸ್ತುತಿಸಿದಾಗ ಪಾರ್ವತಿಯೊಂದಿಗೆ ಪ್ರಸನ್ನನಾದ ಮಹೇಶ್ವರನು ಹೇಳಿದನು, ರಾಜನೇ, ನೀನು ಬೇರೆ ಯಾರನ್ನೂ ಚಿಂತಿಸದೆ ಸದಾಕಾಲ ನನ್ನ ಪೂಜೆಯನ್ನೇ ಮಾಡಿರುವೆ. ನಿನ್ನ ಈ ಭಕ್ತಿಯ ಕಾರಣದಿಂದ ನೀನು ಮಾಡಿದ ಈ ಪವಿತ್ರ ಸ್ತವನದಿಂದ ನಾನು ಬಹಳ ಪ್ರಸನ್ನನಾಗಿರುವೆನು. ನಿನ್ನ ಭಕ್ತಿ ಭಾವದ ಪರೀಕ್ಷೆಗಾಗಿಯೇ ನಾನು ಸ್ವತಃ ಬ್ರಾಹ್ಮಣನಾಗಿ ಬಂದಿದ್ದೆ. ಹುಲಿಯು ತಿಂದಿದ್ದ ಬ್ರಾಹ್ಮಣಿಯು ಬೇರೆ ಯಾರೂ ಆಗಿರದೆ ಗಿರಿರಾಜನ ನಂದಿನಿ ಉಮಾದೇವಿಯೇ ಆಗಿದ್ದಳು. ನೀನು ಬಾಣ ಹೊಡೆದರೂ ಶರೀರಕ್ಕೆ ಗಾಯವಾಗದಿರುವ ಹುಲಿಯು ಮಾಯಾ ನಿರ್ಮಿತವಾಗಿತ್ತು. ನಿನ್ನ ಧೈರ್ಯವನ್ನು ನೋಡಲಿಕ್ಕಾಗಿಯೇ ನಾನು ನಿನ್ನ ಪತ್ನಿಯನ್ನು ಕೇಳಿದುದು. ಈ ಕೀರ್ತಿ ಮಾಲಿನಿಯ ಮತ್ತು ನಿನ್ನ ಭಕ್ತಿಯಿಂದ ನಾನು ಸಂತುಷ್ಟನಾಗಿದ್ದೇನೆ. ನೀನು ಯಾವುದಾದರೂ ದುರ್ಲಭವಾದ ವರವನ್ನು ಕೇಳು, ನಾನು ಕೊಡುತ್ತೇನೆ. ರಾಜನು ಹೇಳಿದನು, ದೇವ, ನೀನು ಸಾಕ್ಷಾತ್ ಪರಮೇಶ್ವರನಾಗಿರುವೆ. ಸಾಂಸಾರಿಕ ತಾಪಗಳಿಂದ ಸುತ್ತುವರಿದ ಅಧಮನಾದ ನನಗೆ ಪ್ರತ್ಯಕ್ಷ ದರ್ಶನ ಕೊಟ್ಟಿದ್ದುದೇ ನನ್ನ ಪಾಲಿಗೆ ಮಹಾನ್ ವರವಾಗಿದೆ. ದೇವ, ನೀನು ವರ ನೀಡುವಲ್ಲಿ ಶ್ರೇಷ್ಠನಾಗಿರುವೆ. ನಿನ್ನಿಂದ ಇನ್ನೊಂದು ಯಾವ ವರವನ್ನೂ ಬೇಡುವುದಿಲ್ಲ. ನನ್ನನ್ನು, ನನ್ನ ರಾಣಿಯನ್ನು, ನನ್ನ ತಂದೆ ತಾಯಿಯನ್ನು, ಪದ್ಮಾಕರ ವೈಶ್ಯ ಮತ್ತು ಅವನ ಪುತ್ರ ಸುನಯ್ಯ ಇವರೆಲ್ಲರನ್ನೂ ನೀನು ನಿನ್ನ ಪಕ್ಕದಲ್ಲಿ ಸೇವಕರನ್ನಾಗಿಸಿಕೋ. ಅನಂತರ ರಾಣಿ ಕೀರ್ತಿ ಮಾಲಿನಿಯು ಪ್ರಣಾಮ ಮಾಡಿ ತನ್ನ ಭಕ್ತಿಯಿಂದ ಭಗವಾನ್ ಶಂಕರನನ್ನು ಪ್ರಸನ್ನಗೊಳಿಸಿ, ಮಹಾದೇವ, ನನ್ನ ತಂದೆ ಚಂದ್ರಾಂಗದ ಮತ್ತು ತಾಯಿ ಸೀಮಂತಿನಿ ಇವರಿಬ್ಬರನ್ನೂ ನಿನ್ನ ಪಕ್ಕದಲ್ಲಿ ವಾಸಿಸುವಂತೆ ಮಾಡು ಎಂಬ ಉತ್ತಮ ವರವನ್ನು ಬೇಡಿದಳು. ಭಕ್ತವತ್ಸಲ ಭಗವಾನ್ ಗೌರೀಪತಿಯು ಪ್ರಸನ್ನನಾಗಿ ಹಾಗೆಯೇ ಆಗಲಿ ಎಂದು ಹೇಳಿ ಆ ಪತಿ ಪತ್ನಿಯರಿಗೆ ಇಚ್ಛಾನುಸಾರ ವರವನ್ನು ಕೊಟ್ಟು ಅವರು ಕ್ಷಣಾರ್ಧದಲ್ಲಿ ಅಂತರ್ಧಾನರಾದರು. ಇತ್ತ ರಾಜನು ಭಗವಾನ್ ಶಂಕರನ ಪ್ರಸಾದವನ್ನು ಪಡೆದುಕೊಂಡು ರಾಣಿ ಕೀರ್ತಿ ಮಾಲಿನಿಯೊಂದಿಗೆ ಪ್ರಿಯ ವಿಷಯಗಳನ್ನು ಅನುಭವಿಸುತ್ತಾ ಹತ್ತು ಸಾವಿರ ವರ್ಷಗಳವರೆಗೆ ರಾಜ್ಯವಾಳಿ ಬಳಿಕ ತನ್ನ ಪುತ್ರನಿಗೆ ರಾಜ್ಯವನ್ನು ಒಪ್ಪಿಸಿ ಶಿವನ ಪರಮ ಪದವನ್ನು ಪಡೆದುಕೊಂಡರು. ರಾಜ ರಾಣಿಯರಿಬ್ಬರೂ ಭಕ್ತಿಪೂರ್ವಕ ಮಹಾದೇವನನ್ನು ಪೂಜಿಸಿ ಭಗವಾನ್ ಶಿವನ ಧಾಮವನ್ನು ಹೊಂದಿದರು. ಈ ಪರಮ ಪವಿತ್ರ ಪಾಪನಾಶಕ ಹಾಗೂ ಅತ್ಯಂತ ಗೋಪನೀಯ ಭಗವಾನ್ ಶಿವನ ವಿಚಿತ್ರ ಗುಣಾನುವಾದವನ್ನು ವಿದ್ವಾಂಸರಿಗೆ ಹೇಳುವವನು ಅಥವಾ ಸ್ವತಃ ಚಿತ್ತಶುದ್ಧಿಯಿಂದ ಓದುವವನು ಈ ಲೋಕದಲ್ಲಿ ಭೋಗ ಐಶ್ವರ್ಯಗಳನ್ನು ಪಡೆದುಕೊಂಡು ಅಂತ್ಯದಲ್ಲಿ ಭಗವಾನ್ ಶಿವನನ್ನು ಹೊಂದುವನು. ಭಗವಾನ್ ಶಿವನ ಯತಿನಾಥ ಹಾಗೂ ಹಂಸವೆಂಬ ಅವತಾರಗಳು.
ನಂದೀಶ್ವರ ಹೇಳುತ್ತಾನೆ, ಮುನಿಯೇ, ಈಗ ನಾನು ಪರಮಾತ್ಮ ಶಿವನ ಯತಿನಾಥ ಎಂಬ ಅವತಾರವನ್ನು ವರ್ಣಿಸುವೆನು. ಮುನೀಶ್ವರ, ಅರ್ಬುದಾಚಲವೆಂಬ ಪರ್ವತ ಸಮೀಪದಲ್ಲಿ ಒಬ್ಬ ಆಹುಕನೆಂಬ ಬೇಡರವನು ಇರುತ್ತಿದ್ದನು. ಅವನ ಪತ್ನಿಯನ್ನು ಜನರು ಆಹುಕ ಎಂದು ಹೇಳುತ್ತಿದ್ದರು. ಅವಳು ಉತ್ತಮ ವ್ರತವನ್ನು ಪಾಲಿಸುತ್ತಿದ್ದಳು. ಆ ಪತಿ ಪತ್ನಿಯರು ಮಹಾಶಿವಭಕ್ತರಾಗಿದ್ದರು ಹಾಗೂ ಶಿವನ ಆರಾಧನೆ ಪೂಜೆಯಲ್ಲಿ ತೊಡಗಿದ್ದರು. ಒಂದು ದಿನ ಆ ಶಿವಭಕ್ತ ಬೇಡನು ತನ್ನ ಪತ್ನಿಗಾಗಿ ಆಹಾರವನ್ನು ಹುಡುಕಲು ಕಾಡಿನಲ್ಲಿ ಬಹಳ ದೂರ ಹೋದನು. ಇದೇ ಸಮಯ ಸಂಧ್ಯಾಕಾಲದಲ್ಲಿ ಬೇಡನನ್ನು ಪರೀಕ್ಷಿಸಲು ಭಗವಾನ್ ಶಂಕರನು ಸನ್ಯಾಸಿಯ ರೂಪವನ್ನು ಧರಿಸಿ ಬೇಡನ ಮನೆಗೆ ಬಂದನು. ಇಷ್ಟರಲ್ಲಿ ಮನೆಯ ಒಡೆಯ ಬೇಡನು ಬಂದು ಬಿಟ್ಟನು. ಅವನು ಬಹಳ ಪ್ರೇಮದಿಂದ ಯತಿಯನ್ನು ಪೂಜಿಸಿದನು. ಅವನ ಮನೋಭಾವವನ್ನು ಪರೀಕ್ಷಿಸಲಿಕ್ಕಾಗಿ ಆ ಯತೀಶ್ವರನು ದೀನವಾಣಿಯಲ್ಲಿ, ಆಹುಕನೇ, ಇಂದು ರಾತ್ರಿ ಇಲ್ಲಿರಲು ನನಗೆ ಸ್ಥಳವನ್ನು ಕೊಡು, ಬೆಳಗಾಗುತ್ತಲೇ ಹೊರಟು ಹೋಗುವೆನು, ನಿನಗೆ ಕಲ್ಯಾಣವಾಗಲಿ ಎಂದು ಹೇಳಿದನು. ಭಿಲ್ಲನು ಹೇಳಿದನು, ಸ್ವಾಮೀಜಿ, ನೀವು ಹೇಳುವುದು ಸರಿಯೇ, ಆದರೂ ನನ್ನ ಮಾತನ್ನು ಕೇಳಿರಿ. ನನ್ನ ಮನೆಯಲ್ಲಿ ಜಾಗ ಬಹಳ ಸ್ವಲ್ಪವಿರುವುದು, ಮತ್ತೆ ಅದರಲ್ಲಿ ನೀವು ಹೇಗೆ ಇರಬಲ್ಲಿರಿ? ಬೇಡನ ಮಾತನ್ನು ಕೇಳಿ ಸ್ವಾಮೀಜಿಯವರು ಅಲ್ಲಿಂದ ಹೋಗಲು ಹೊರಟರು. ಆಗ ಬೇಡತಿಯು ಹೇಳಿದಳು, ಪ್ರಾಣನಾಥ, ನೀವು ಸ್ವಾಮೀಜಿಯವರಿಗೆ ಸ್ಥಳವನ್ನು ಕೊಡಿರಿ. ಮನೆಗೆ ಬಂದಿರುವ ಅತಿಥಿಯು ನಿರಾಶನಾಗಿ ಹೋಗಬಾರದು. ಅಲ್ಲದೆ ನಮ್ಮ ಗೃಹಸ್ಥ ಧರ್ಮಪಾಲನೆಯಲ್ಲಿ ಬಾಧೆಯುಂಟಾದೀತು. ನೀವು ಸ್ವಾಮೀಜಿ ಜೊತೆಗೆ ಮನೆಯೊಳಗೆ ಸುಖವಾಗಿ ಇರಿ. ನಾನು ದೊಡ್ಡ ದೊಡ್ಡ ಅಸ್ತ್ರಶಸ್ತ್ರಗಳನ್ನು ಹಿಡಿದುಕೊಂಡು ಹೊರಗೆ ನಿಂತಿರುವೆನು. ಪತ್ನಿಯ ಮಾತನ್ನು ಕೇಳಿ ಬೇಡನು ಯೋಚಿಸಿದನು, ಸ್ತ್ರೀಯನ್ನು ಮನೆಯ ಹೊರಗೆ ಹಾಕಿ ನಾನು ಒಳಗೆ ಹೇಗೆ ಇರಬಲ್ಲೆನು? ಸನ್ಯಾಸಿಯು ಬೇರೆಡೆಗೆ ಹೋಗುವುದು ನನಗೆ ಅಧರ್ಮಕಾರಕವೇ ಆದೀತು. ಇವೆರಡೂ ಕಾರ್ಯಗಳು ಗೃಹಸ್ಥನಿಗಾಗಿ ಅನುಚಿತವಾಗಿದೆ. ಆದ್ದರಿಂದ ನಾನೇ ಮನೆಯ ಹೊರಗೆ ಇರಬೇಕು. ಏನಾಗಬೇಕೋ ಅದು ಆಗಿಯೇ ಆಗುವುದು. ಹೀಗೆ ಅಂದುಕೊಂಡು ಒತ್ತಾಯ ಮಾಡಿ ಪತ್ನಿಯನ್ನು ಮತ್ತು ಸನ್ಯಾಸಿಯನ್ನು ಆನಂದವಾಗಿ ಮನೆಯೊಳಗೆ ಬಿಟ್ಟು ಬೇಡನು ತನ್ನ ಆಯುಧಗಳನ್ನು ಬಳಿಯಲ್ಲಿಟ್ಟುಕೊಂಡು ಮನೆಯಿಂದ ಹೊರಗೆ ನಿಂತುಕೊಂಡನು. ಕ್ರೂರ ಕಾಡು ಮೃಗಗಳು ಹಾಗೂ ಹಿಂಸಕ ಪಶುಗಳು ಅವನನ್ನು ಪೀಡಿಸತೊಡಗಿದವು. ಅವನು ಇವುಗಳಿಂದ ಬದುಕುಳಿಯಲು ಶಕ್ತಿ ಮೀರಿ ಪ್ರಯತ್ನಿಸಿದನು. ಹೀಗೆ ಪ್ರಯತ್ನಿಸುತ್ತಲೇ ಆ ಬೇಡನು ಬಲಿಷ್ಠನಾಗಿದ್ದರೂ ಪ್ರಾರಬ್ಧದಿಂದ ಹಿಂಸಕ ಪಶುಗಳಿಗೆ ಬಲಿಯಾದನು. ಬೆಳಗ್ಗೆ ಎದ್ದು ಯತಿಯು ನೋಡುತ್ತಾನೆ, ಹಿಂಸಕ ಪಶುಗಳು ವನವಾಸಿ ಬೇಡನನ್ನು ತಿಂದು ಬಿಟ್ಟಿದ್ದವು. ಆಗ ಅವರಿಗೆ ಭಾರೀ ದುಃಖವಾಯಿತು. ದುಃಖಿತರಾದ ಸನ್ಯಾಸಿಯನ್ನು ನೋಡಿ ಬೇಡತಿಯು ದುಃಖದಿಂದ ವ್ಯಾಕುಲಳಾಗಿದ್ದರೂ ಧೈರ್ಯ ತಂದುಕೊಂಡು ಆ ದುಃಖವನ್ನು ಅದುಮಿ ಹಿಡಿದು ನುಡಿದಳು, ಸ್ವಾಮೀಜಿ, ನೀವು ಏಕೆ ದುಃಖಿತರಾಗಿರುವಿರಿ? ಈಗ ಬೇಡರಾಜನ ಕಲ್ಯಾಣವೇ ಆಗಿದೆ. ಇವರಿಗೆ ಇಂಥ ಮೃತ್ಯುವು ಬಂದು ಇವರು ಧನ್ಯರು ಮತ್ತು ಕೃತಾರ್ಥರೇ ಆದರು. ನಾನು ಚಿತೆಯಲ್ಲಿ ಹಾರಿ ಇವರನ್ನು ಅನುಸರಿಸುವೆನು. ತಾವು ಪ್ರಸನ್ನತೆಯಿಂದ ನನಗಾಗಿ ಒಂದು ಚಿತೆಯನ್ನು ಸಿದ್ಧಪಡಿಸಿಕೊಡಿರಿ. ಏಕೆಂದರೆ ಸ್ವಾಮಿಯನ್ನು ಅನುಸರಿಸುವುದು ಪತ್ನಿಗೆ ಸನಾತನ ಧರ್ಮವಾಗಿದೆ.
ಆಕೆಯ ಮಾತನ್ನು ಕೇಳಿ ಸನ್ಯಾಸಿಯು ಚಿತೆಯನ್ನು ನಿರ್ಮಿಸಿದರು. ಬೇಡತಿಯು ತನ್ನ ಧರ್ಮಕ್ಕನುಸಾರ ಅದರಲ್ಲಿ ಪ್ರವೇಶಿಸಿದಳು. ಆಗಲೇ ಭಗವಾನ್ ಶಂಕರನು ತನ್ನ ನಿಜ ರೂಪದಿಂದ ಆಕೆಯ ಎದುರಿಗೆ ಪ್ರಕಟನಾದನು. ಆಕೆಯನ್ನು ಪ್ರಶಂಸಿಸುತ್ತಾ, ನೀನು ಧನ್ಯಳಾಗಿರುವೆ, ಧನ್ಯಳಾಗಿರುವೆ, ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು. ನೀನು ಇಚ್ಛಿಸುವ ವರವನ್ನು ಕೇಳು, ನಿನಗೆ ಕೊಡದಿರುವ ವಸ್ತು ನನ್ನ ಬಳಿ ಯಾವುದೂ ಇಲ್ಲ ಎಂದು ಹೇಳಿದನು. ಭಗವಾನ್ ಶಂಕರನ ಈ ಪರಮಾನಂದದಾಯಕ ವಚನವನ್ನು ಕೇಳಿ ಬೇಡತಿಯು ಸುಖಿಯಾದಳು. ಅವಳಿಗೆ ಯಾವುದೂ ಎಚ್ಚರವಿಲ್ಲದಷ್ಟು ಆನಂದಮಗ್ನಳಾದಳು. ಆಕೆಯ ಆ ಸ್ಥಿತಿಯನ್ನು ಕಂಡು ಭಗವಾನ್ ಶಂಕರನು ಇನ್ನೂ ಪ್ರಸನ್ನನಾದನು. ಆಕೆಯು ಬೇಡದೇ ಇದ್ದರೂ ಆಕೆಗೆ ವರವನ್ನು ಕೊಡುತ್ತಾ, ನನ್ನ ಈ ಯತಿ ರೂಪವು ಮುಂದಿನ ಜನ್ಮದಲ್ಲಿ ಹಂಸರೂಪದಿಂದ ಪ್ರಕಟವಾಗುವುದು ಮತ್ತು ಪ್ರಸನ್ನತೆಯಿಂದ ನಿಮ್ಮಿಬ್ಬರ ಪರಸ್ಪರ ಸಂಯೋಗ ಮಾಡಿಸುವುದು. ಈ ಬೇಡನು ನಿಷಧ ದೇಶದ ಉತ್ತಮ ರಾಜಧಾನಿಯಲ್ಲಿ ವೀರಸೇನ ರಾಜನ ಶ್ರೇಷ್ಠ ಪುತ್ರನಾಗುವನು. ಆಗ ನಳನೆಂಬ ಹೆಸರಿನಿಂದ ಇವನು ಖ್ಯಾತನಾಗುವನು. ನೀನು ವಿದರ್ಭ ನಗರದಲ್ಲಿ ಭೀಮರಾಜನ ಪುತ್ರಿ ದಮಯಂತಿಯಾಗುವೆ. ನೀವಿಬ್ಬರೂ ಸೇರಿ ರಾಜ್ಯ ಭೋಗವನ್ನು ಅನುಭವಿಸಿ ಕೊನೆಗೆ ದೊಡ್ಡ ದೊಡ್ಡ ಯೋಗೀಶ್ವರರಿಗೂ ದುರ್ಲಭವಾದ ಮೋಕ್ಷವನ್ನು ಪಡೆಯುವಿರಿ. ನಂದೀಶ್ವರನು ಹೇಳಿದನು, ಮುನಿಯೇ, ಹೀಗೆ ಹೇಳಿ ಭಗವಾನ್ ಶಿವನು ಆಗ ಅಲ್ಲಿ ಲಿಂಗ ರೂಪದಿಂದ ಸ್ಥಿತನಾದನು. ಆ ಬೇಡನು ತನ್ನ ಧರ್ಮದಿಂದ ವಿಚಲಿತನಾಗಿರಲಿಲ್ಲ. ಆದ್ದರಿಂದ ಅವನ ಹೆಸರಿನಲ್ಲಿ ಆ ಲಿಂಗವನ್ನು ಅಚಲೇಶ್ವರ ಎಂದು ಕರೆದರು. ಇನ್ನೊಂದು ದೇಶದಲ್ಲಿ ಆ ಆಹುಕನು ನೈಷಧ ನಗರದಲ್ಲಿ ವೀರಸೇನನ ಪುತ್ರನಾಗಿ ಮಹಾರಾಜ ನಳನೆಂಬ ಹೆಸರಿನಿಂದ ವಿಖ್ಯಾತನಾದನು. ಆಹುಕ ಎಂಬ ಬೇಡತಿಯು ವಿದರ್ಭ ನಗರದಲ್ಲಿ ಭೀಮರಾಜನ ಪುತ್ರಿ ದಮಯಂತಿಯಾದಳು. ಆಯತಿನಾಥ ಶಿವನು ಅಲ್ಲಿ ಹಂಸರೂಪದಿಂದ ಪ್ರಕಟನಾದನು. ಅವನು ದಮಯಂತಿಯನ್ನು ನಳನೊಂದಿಗೆ ವಿವಾಹ ಮಾಡಿಸಿದನು. ಹಿಂದಿನ ಜನ್ಮದ ಸತ್ಕಾರಜನಿತ ಪುಣ್ಯದಿಂದ ಪ್ರಸನ್ನನಾದ ಶಿವನೇ ಹಂಸರೂಪವನ್ನು ಧರಿಸಿ ಅವರಿಬ್ಬರಿಗೂ ಸುಖವನ್ನು ನೀಡಿದರು. ಹಂಸಾವತಾರಿ ಶಿವನು ಬಗೆ ಬಗೆಯ ಮಾತುಗಳನ್ನು ಆಡುವುದರಲ್ಲಿ ಮತ್ತು ಸಂದೇಶವನ್ನು ತಲುಪಿಸುವುದರಲ್ಲಿ ಕುಶಲನಾಗಿದ್ದನು. ಅವನು ನಳ ಮತ್ತು ದಮಯಂತಿಯರಿಗೆ ಪರಮಾನಂದದಾಯಕನಾದನು.